ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಝಾನ್ಸಿ ನೀರಿಗೆ ಹೋಗಿ ಅಲ್ಲಿರೋರ ಬಿಂದಿಗೆ ನೀರನ್ನು ಸುರಿದು ಮೊದಲು ನಾನು ಹಿಡ್ಕೋತೀನಿ, ಆಮೇಲೆ ನೀವು ಯಾರು ಬೇಕಿದ್ರೂ ಹಿಡ್ಕೊಳ್ಳಿ ಅಂತಾಳೆ. ಬೆಳಿಗ್ಗೆಯಿಂದ ಜಗಳ ಮಾಡಿಕೊಂಡು ಇವಾಗ ನೀರು ಹಿಡಿತಿದ್ದೀವಿ, ಮಧ್ಯದಲ್ಲಿ ಬಂದುಬಿಟ್ಲು ಯಾವಳೆ ನೀನು ಅಂತಾಳೆ ಒಬ್ಳು. ನಾನು ರಾಘು ಹೆಂಡತಿ ಮಂಜುಳಾ ಅವ್ರ ಸೊಸೆ ಅಂತ ಆವಾಗಲೇ ಹೇಳಿಲ್ವಾ ಅಂತಾಳೆ ಝಾನ್ಸಿ. ನೀನು ಯಾವಳಾದರೆ ನಮಗೇನೆ, ಲೈನಲ್ಲಿ ಬಾರೆ ಅಂತಾಳೆ ಇನ್ನೊಬ್ಳು. ರೆಸ್ಪೆಕ್ಟ್ ಇರಲಿ, ಯಾವಳಗಿವಳು ಅಂದರೆ 32 ಹಲ್ಲನ್ನು ಉದುರಿಸ್ಬಿಡ್ತೀನಿ ಅಂತಾಳೆ ಝಾನ್ಸಿ. ನೀನು ಹಲ್ಲು ಉದುರಿಸೋವರೆಗೂ ನಾವೇನು ಕಡಲೆಪುರಿ ತಿಂತಿರ್ತೀವ ಅಂತಾಳೆ ಒಬ್ಳು. ಕಡಲೆಪುರಿ ತಿಂದ್ಕೊಂಡು ಸೈಡಲ್ಲಿ ನಿಂತ್ಕೊ ಅಂತಾಳೆ ಝಾನ್ಸಿ. ಮರ್ಯಾದೆಯಿಂದ ಕೀವಲ್ಲಿ ನಿಂತ್ಕೊಂಡ್ರು ನೀರು ಹಿಡಿದ್ರೆ ಸರಿ, ಇಲ್ಲ ಅಂದರೆ ಒಂದೇ ಒಂದು ಪಂಚು ಅಂತಾಳೆ ಒಬ್ಳು. ನನ್ನ ಪಂಚ್ ಮಾಡ್ತೀಯಾ ಬಾ, ಧೈರ್ಯ ಇದ್ದರೆ ನನಗೂ ಕರಾಟೆ ಬರುತ್ತೆ ಅಂತಾಳೆ ಝಾನ್ಸಿ. ಏನೋ ಏಯ್, ಅವಳಿಗೆ ಹೆದರ್ಕೋತೀಯ, ಅವಳು ಬಿಂದಿಗೆ ತೆಗೆದು ನಮ್ಮ ಬಿಂದಿಗೆ ಇಡೆ ಅಂತಾಳೆ ಇನ್ನೊಬ್ಳು. ಆಗ ಝಾನ್ಸಿ ಅವಳು ಬಿಂದಿಗೆನ ತೆಗೆದು ಬಿಸಾಕ್ತಾಳೆ. ನನ್ನ ಬಿಂದಿಗೆನೇ ಬಿಸಾಕ್ತೀಯೇನೆ ಅಂತ ಅವಳು ಝಾನ್ಸಿ ಮೈ ಮೇಲೆ ಬರ್ತಾಳೆ. ಆಗ ಝಾನ್ಸಿ ಅವರಿಗೆಲ್ಲ ಬಡ್ದು ನಿಲ್ಲಿಸಿ, ನಾ ನೀರು ಹಿಡಿಯೋವರೆಗೂ ಕದಲು ಹಾಗಿಲ್ಲ ಅಂತಾಳೆ. ಆಗ ಅವರೆಲ್ಲ ಏನೇನೋ ಬೈತಾರೆ ಝಾನ್ಸಿಗೆ. ಆಗ ಝಾನ್ಸಿನೂ ಏನೇನೋ ಬೈತಾಳೆ. ಅದನ್ನು ಕೇಳಿ ಹೊಸ ಹೊಸ ಬೈಗುಳ ಬೈತಾರೆ ಅಂತ ಅವರೆಲ್ಲ ಕಿವಿನ ಮುಚ್ಕೋತಾರೆ. ಆದರೆ ಝಾನ್ಸಿ ಬೈತಾನೆ ಇರ್ತಾಳೆ. ಕೇಳಿಸ್ಕೊಂಡ್ರಾ, ನಾನು ಶುರು ಮಾಡಿದರೆ ನೀವು ಯಾರೂ ಇಲ್ಲಿರಲ್ಲ, ಇವಾಗಲೇ ವಾರ್ನ್ ಮಾಡ್ತಿದ್ದೀನಿ, ಇನ್ನೊಂದು ಸರ್ತಿ ನನ್ನ ಸಹವಾಸಕ್ಕೆ ಬಂದರೆ ಸರಿ ಇರಲ್ಲ ಅಂತ ಒಂದು ಬಿಂದಿಗೆ ನೀರು ತುಂಬಿದೆ, ಅದನ್ನು ಇಟ್ಟು ಬರ್ತೀನಿ, ಇನ್ನೊಂದು ಬಿಂದಿಗೆ ತುಂಬುವವರೆಗೆ ಯಾರಾದರೂ ಹತ್ತಿರ ಬಂದರೆ ಅಂತ ಒಂದು ಬಿಂದಿಗೆನ ಇಟ್ಟು ಬಂದು ಮತ್ತೊಂದು ಬಿಂದಿಗೆನ ತಗೊಂಡು ಯಾವಳಾದರೂ ಇಟ್ಕೊಳ್ಳಿ ಅಂತ ಬಿಂದಿಗೆನ ಹಿಡ್ಕೊಂಡು ಗಂಡನ ಪಡೆಯೋಕೆ ಇಷ್ಟೆಲ್ಲ ಕಷ್ಟಪಡಬೇಕಾ ಅಂತ ಒಂದು ಬಿಂದಿಗೆನ ತಗೊಂಡು ಹೋಗಿ ಒಂದು ಮುಂದೆ ಇಟ್ಟು ಇನ್ನೊಂದು ಬಿಂದಿಗೆನೂ ತಂದು ಅಲ್ಲಿಡುವಾಗ ರಾಘು ಝಾನ್ಸಿನ ನೋಡ್ತಾನೆ. ಅಮ್ಮ ಅಂತ ಅಲ್ಲೇ ನಿಂತ್ಕೋತಾಳೆ ಝಾನ್ಸಿ. ಮೇಡಮ್ ಏನು ಮಾಡ್ತಿದ್ದೀರಾ ಅಂತಾನೆ ರಾಘು. ಕಾಣಿಸಲ್ವಾ ರಾಘು, ನೀರು ತರ್ತಿದ್ದೀನಿ ಅಂತಾಳೆ ಝಾನ್ಸಿ. ಅದು ಸರಿ, ನೀವು ಬಿಂದಿಗೆನ ಕುಕ್ಕೊಂಡು ಕುಕ್ಕೊಂಡು ಬಂದರೆ ಬಿಂದಿಗೆ ಹಾಳಾಗಲ್ವಾ ಅಂತಾನೆ ರಾಘು. ನಾನು ಅವ್ರ ಜೊತೆ ಎಲ್ಲ ಜಗಳ ಮಾಡಿ ನೀರು ತಂದಿದ್ದೀನಿ, ನನ್ನ ಮೇಲೆ ಕನ್ಸನ್ನಿಲ್ಲ, ಬಿಂದಿಗೆ ಮೇಲೆ ಕನ್ಸನ್ನ ನಿನಗೆ ಅಂತಾಳೆ ಝಾನ್ಸಿ. ನೋಡಿ ಮೇಡಮ್, ನೀರು ಹಿಡಿಯುವಾಗ ಈ ಜಗಳ ಎಲ್ಲ ಸಾಮಾನ್ಯ, ಹಾಗಂತ ಬಿಂದಿಗೆನ ಕುಕ್ಕೊಂಡು ಕುಕ್ಕೊಂಡು ಬಂದರೆ ಬಿಂದಿಗೆ ಹಾಳಾಗಲ್ವಾ? ನಾವು ಎಲ್ಲಿಂದ ಅಂತ ತರಬೇಕು, ನಾವು ಮೊದಲೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಅರ್ಥ ಮಾಡ್ಕೊಳ್ಳಿ ಅಂತಾನೆ ರಾಘು. ಸರಿ, ಮತ್ತೆ ಇವಾಗ ಹೇಗೆ ತಗೊಂಡೋಗೋದು ಅಂತಾಳೆ ಝಾನ್ಸಿ. ಅಲ್ಲಿ ನೋಡಿ, ಅವ್ರು ಎತ್ಕೊಂಡು ಬರ್ತಿದ್ದಾರಲ್ಲ, ಅದೇ ರೀತಿ ಎತ್ಕೋಬೇಕು ಅಂತ ಒಬ್ಬರನ್ನ ತೋರಿಸ್ತಾನೆ ರಾಘು. ನನಗೆ ಹಾಗೆ ಬರಲ್ವಲ್ಲ, ನೀ ನನ್ಗೆ ಕಲಿಸ್ಕೊಡು ಅಂತಾಳೆ ಝಾನ್ಸಿ. ಬಿಂದಿಗೆನ ಸೊಂಟದ ಮೇಲೆ ಇಟ್ಕೊಳ್ಳಿ ಅಂತಾನೆ ರಾಘು. ಝಾನ್ಸಿ ಕಷ್ಟಪಟ್ಟು ಆಗಲ್ಲ ರಾಘು, ನೀನೇ ತೋರಿಸ್ಕೊಡು ಅಂತಾಳೆ. ಆಗ ಅವನು ಅವನ ಸೊಂಟದ ಮೇಲೆ ಇಟ್ಟು ತೋರಿಸ್ತಾನೆ. ನೀರು ತಗೊಂಡು ಹೋಗಬೇಕಾಗಿರೋದು ನಾನಾ ನೀವ, ನನ್ನ ಸೊಂಟದ ಮೇಲೆ ಇಟ್ಟು ತೋರಿಸಿ ಅಂತಾಳೆ ಝಾನ್ಸಿ. ರಾಘು ಇಡುವಾಗ ಝಾನ್ಸಿ ನಾಚ್ಕೊಂಡು ನಿಂತ್ಕೋತಾಳೆ. ಏನು ಮಾಡ್ತಿದ್ದೀರಾ ಮೇಡಮ್ ಅಂತಾನೆ ರಾಘು. ಗಂಡ ಸೊಂಟ ಮುಟ್ಟಿದ್ರೆ ಕಚ್ಗುಳಿ ಆಗಲ್ವಾ, ನನಗೆ ನಾಚಿಕೆ ಆಗ್ತಿದೆ ಅಂತಾಳೆ ಝಾನ್ಸಿ. ನನ್ನ ಕರ್ಮ ಅಂತ ರಾಘು ಹೋಗುವಾಗ ಹೇಳಿಕೊಡಿ ಅಂತಾಳೆ. ಆಗ ಬಿಂದಿಗೆನ ಅವಳ ಸೊಂಟದ ಮೇಲೆ ರಾಘು ಇಡ್ತಾನೆ. Thanks ಯಜಮಾನ್ರೆ, ಇದು ಒಂಥರ ಚೆನ್ನಾಗಿದೆ, ಆ ಬಿಂದಿಗೆನ ತಲೆ ಮೇಲೆ ಇಟ್ಬಿಡಿ ಅಂತಾಳೆ ಝಾನ್ಸಿ. ಆಗ ರಾಘು ಅಲ್ಲಿ ಹೋಗ್ತಾ ಇರೋರ ಟವಲ್ ತಗೊಂಡು ಚೆಂಡೆ ಮಾಡಿ ಅದನ್ನು ಝಾನ್ಸಿ ತಲೆ ಮೇಲೆ ಇಟ್ಟು ಕಳಿಸಿ ಹೊರಡಿ ಅಂತಾನೆ. ಝಾನ್ಸಿ ನೀರನ್ನು ಹೊತ್ಕೊಂಡು ತಿರುಗಿ ತಿರುಗಿ ರಾಘುನೇ ನೋಡ್ತಾ ಹೋಗ್ತಾಳೆ. ರಾಘು ಅವಳನ್ನೇ ನೋಡ್ತಾ ಕಳೆದು ಹೋಗ್ತಾನೆ. ಆಗ ತರುಣ್ ಬಂದು ರಾಘು ಹತ್ರ ಕೆಮ್ಮಿಸ್ತಾ ನಗ್ತಾನೆ. ತರುಣ್, ನೀನು ಯಾವಾಗ ಬಂದೆ, ಯಾಕೆ ನಗ್ತಿದ್ಯಾ ಅಂತಾನೆ ರಾಘು. ಇಡೀ ಪ್ರಪಂಚದಲ್ಲಿ ತನ್ನ ಹೆಂಡತಿಗೆ ಬೀದಿಲಿ ನಿಂತ್ಕೊಂಡು ಲೈನ್ ಹೊಡಿತಿರೋ ಗಂಡ ನೀನೊಬ್ಬನೇ, ಇರಬೇಕು ಕಣೋ ಅಂತಾನೆ ತರುಣ್. ಸದಾಶಿವನಿಗೆ ಅದೇ ಧ್ಯಾನ ಅನ್ನೋ ಹಾಗೆ ನಿನಗೆ ಬೇರೆ ಆ್ಯಂಗಲ್ನಿಂದ ನೋಡೋಕೆ ಬರಲ್ಲ ಅಲ್ವಾ ಅಂತಾನೆ ರಾಘು. ಮತ್ತೆ ತಾವೇನು ಮಾಡ್ತಿದ್ರು ಅಂತಾನೆ ತರುಣ್. ನೀರು ತಗೊಂಡು ಹೋಗೋಕ್ಕಾಗದೆ ಒದ್ದಾಡ್ತಿದ್ರು, ಅದಕ್ಕೆ ತೋರಿಸ್ಕೊಟ್ಟೆ ಅಂತಾನೆ ರಾಘು. ಅಂದರೆ ಹೆಂಡತಿ ಬಗ್ಗೆ ಕಾಳಜಿ ತೋರಿಸ್ತಿದ್ಯಾ ಅಂತಾಯಿತು ಅಂತಾನೆ ತರುಣ್. ಅಲ್ಲ, ಬಿಂದಿಗೆ ಬಗ್ಗೆ ಇರೋ ಕಾಳಜಿ, ಡೈಲಿ ಎರಡೆರಡು ಬಿಂದಿಗೆ ತರೋಕ್ಕಾಗಲ್ಲ ಅಂತೆಲ್ಲ ಹೇಳಿ ರಾಘು ಹೋಗ್ತಾನೆ. ಈಚೆ ಝಾನ್ಸಿ ನೀರನ್ನು ತಗೊಂಡು ಮನೆಗೆ ಬರ್ತಾಳೆ. ಈಚೆ ಪ್ರಣವ್ ಡ್ರಿಂಕ್ಸ್ ಮಾಡ್ತಾ ಕೂತಿರುವಾಗ ತುಳಸಿ ಬಂದು, ಪ್ರಣವ್ what nonsense, ಏನಕ್ಕೆ ಕುಡಿತಿದ್ಯಾ ಅಂತಾಳೆ. ಕನ್ಫ್ಯೂಸ್ಡ್ ಮಾಮ್, ಟೋಟಲಿ ಕನ್ಫ್ಯೂಸ್ಡ್ ಅಂತಾನೆ ಪ್ರಣವ್. ಫಾರ್ what ಅಂತಾಳೆ ತುಳಸಿ. ನಿನ್ನ ಮಾತು ಕೇಳಬೇಕಾ, ಡ್ಯಾಡ್ ಮಾತು ಕೇಳಬೇಕಾ ಅನ್ನೋ ಕನ್ಫ್ಯೂಷನ್. ಇಷ್ಟು ವರ್ಷ ನೀವು ಹೇಳ್ದಾಗ ಕೇಳ್ಕೊಂಡು ಬಂದೆ, ಅದೇನೋ ಹೇಳ್ತಾರಲ್ಲ ವೇದವಾಕ್ಯ ಅಂತ, ಹಾಗೆ ನನಗೆ ನಿಮ್ಮ ಮಾತೆ ಅದೇ ಥರ ಆಗಿತ್ತು. ನಾನು ಕೂಡ ಚಾಚು ತಪ್ಪದೆ ಅದನ್ನೇ ಫಾಲೋ ಮಾಡಿಕೊಂಡೆ ಬಂದೆ. ಆದರೆ ಇವಾಗ ಡ್ಯಾಡು ನಿಮ್ಮಮ್ಮನ ಮಾತು ಕೇಳಬೇಡ, ಇನ್ನೂ ಅವಳ ಮಾತು ನಂಬ್ಕೊಂಡಿದ್ರೆ ನಿನ್ನ ಲೈಫ್ ಎಕ್ಬಿಟ್ಟು ಹೋಗುತ್ತೆ ಅಂತ ಹೇಳಿದ್ದಾರೆ. ಅಲ್ಲ ಮಾಮ್, ಹಾಳಾಗೋದಕ್ಕೆ ಇನ್ನೂ ಏನಾದರೂ ಉಳಿದಿದೆಯಾ ಮಾಮ್? ನನಗೆ 30 ವರ್ಷ ಆಯಿತು, ಇಷ್ಟು ವರ್ಷ ನಿಮ್ಮ ಮಾತು ಕೇಳೋದಕ್ಕೆ ನನ್ನ ಲೈಫ್ ಏನಾದರೂ ಉದ್ಧಾರ ಆಗಿದೆಯಾ ಅಂತಾನೆ ಪ್ರಣವ್. ಏಯ್ ನಾಗಾರ್ಜುನ್ ಅಂತ ಕೂಗ್ತಾಳೆ ತುಳಸಿ. ಏನಾಯಿತು ಅಂತ ನಾಗಾರ್ಜುನ್ ಬರ್ತಾರೆ. ನೋಡಿದ್ಯಾ ನಾಗಾರ್ಜುನ್, ನಿನ್ನ ಮಾತು ಕೇಳಿ ನನ್ನ ಮಗ ಯಾವ ಲೆವೆಲ್ಲಿಗೆ ನಿಲ್ಲಿಸಿದೆ ಅಂತ ಅಂತಾಳೆ ತುಳಸಿ. ಇವತ್ತಿನ ಈ ಪರಿಸ್ಥಿತಿಗೆ ಕಾರಣ ನೀನು ಕಣೆ. ಅವನ ಮನಸ್ಸಲ್ಲಿ ಇಲ್ಲದೆ ಇರೋ ಆಸೆ ತುಂಬಿಸಿ ಅವನ ಜೀವನದಲ್ಲಿ ಆಟ ಆಡ್ತಿದ್ಯಾ ನೀನು. ಇನ್ನೂ ಕಾಲ ಮಿಂಚಿಲ್ಲ, ಇನ್ನಾದರೂ ನಿನ್ನ ತಪ್ಪನ್ನು ಸರಿಪಡಿಸ್ಕೊಂಡು ಅವನ್ನ ಒಳ್ಳೆ ದಾರಿ ಕರ್ಕೊಂಡು ಬಾ ಅಂತಾರೆ ನಾಗಾರ್ಜುನ್. ಕೈನಲ್ಲಿ ಆಗದೆ ಇರೋರು ಹಾಗೆ ನೀತಿ ಪಾಠ ಹೇಳೋದು ಅಂತಾಳೆ ತುಳಸಿ. ದೇವ್ರೆ, ನಮಗೇನೂ ಕಡಿಮೆ ಮಾಡಿಲ್ಲ, ಇರೋದ್ರಲ್ಲಿ ಖುಷಿಯಾಗಿರೋಣ, ಇನ್ಮೇಲೆ ಆ ಆಸೆ ಬಿಟ್ಟು ಬಿಡು ಅಂತಾರೆ ನಾಗಾರ್ಜುನ್. ನನ್ನ ಹತ್ರ ಇರೋದು ಸಾಕಾಗಲ್ಲ ನನಗೆ, ನನ್ನ ಅಪ್ಪನ ಆಸ್ತಿ, ಅಧಿಕಾರ, ಹೆಸರು ಬೇಕು, ಈ ತುಳಸಿ ಸಂಚಲನ ಕ್ರಿಯೇಟ್ ಮಾಡಬೇಕು, ಇವೆಲ್ಲ ಆಗಬೇಕು ಅಂದರೆ ನನ್ನ ಮಗ ಆ ಝಾನ್ಸಿ ಕೈ ಹಿಡಿಬೇಕು. ಅಲ್ಲಿ ತನಕ ನನ್ನ ಪ್ರಯತ್ನನ ನಾನು ಕೈ ಬಿಡಲ್ಲ. ನಾನು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ಆ ರಾಘವೇಂದ್ರ ಝಾನ್ಸಿಯಿಂದ ದೂರ ಆಗಬೇಕು ಅಂತಾಳೆ ತುಳಸಿ. ಆಗ ನಾಗಾರ್ಜುನ್ ನಗ್ತಾರೆ. ಯಾಕೆ ನಗ್ತಿದ್ಯಾ ಅಂತ ಕೇಳ್ತಾಳೆ ತುಳಸಿ. ದುಡ್ಕೊಂಡು ತಿನ್ನೋದು ಬೇಡ, ಹೊಡ್ಕೊಂಡು ತಿನ್ನೋಣ ಅಂತ ನೀತಿ ಪಾಠ ಹೇಳೋಕೆ ಹೊರಟಿದ್ಯಾ? ನಿಮ್ಮ ವಿಚಾರದಲ್ಲಿ ನಾನು ಎಂಟ್ರಿ ಆಗಲ್ಲ ಅಂತ ನಾಗಾರ್ಜುನ್ ಅಲ್ಲಿಂದ ಹೋಗ್ತಾರೆ. ಈಚೆ ಝಾನ್ಸಿ ನೀರು ತಗೊಂಡು ಮನೆಯೊಳಗಡೆ ಬರ್ತಾಳೆ. ಆಗ ಶಾಕ್ನಿಂದ ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಏನು ಹಾಗೆ ನೋಡ್ತಿದ್ದೀರಾ, ಯಾರಾದರೂ ಒಂಚೂರು ಇಳಿಸ್ಕೋಬಾರ್ದಾ ಅಂತಾಳೆ ಝಾನ್ಸಿ. ಸಂಗೀತ ಬಿಂದಿಗೆನ ಇಳಿಸ್ತಾಳೆ. ನನಗೇನು ಗೊತ್ತೇ ಇಲ್ಲ ಅಂತ ನಾಟಕ ಮಾಡ್ತಿದ್ದವಳು ಹೇಗೆ ಬಿಂದಿಗೆನ ಹೊತ್ಕೊಂಡು ಬಂದೆ ಅಂತಾರೆ ಮಂಜುಳಾ. ಈಗ ಸ್ವಲ್ಪ ಹೊತ್ತಿಗೂ ಮುಂಚೆ ನನ್ನ ಗಂಡ ಹೇಳ್ಕೊಟ್ಟಿದ್ದು ಅಂತಾಳೆ ಝಾನ್ಸಿ. ನಮ್ಮಣ್ಣ ನಿನಗೆ ಹೇಳ್ಕೊಡೋಕೆ ಬಂದಿದ್ನಾ ಅಂತಾಳೆ ಪಲ್ಲವಿ. ರಾಘು ಹೇಳಬೇಡ ಅಂದಿದ್ದ, ನಾನು ಬಾಯಿ ಬಿಟ್ಬಿಟ್ನಲ್ಲ ಅಂತ ಗೊಣಗ್ತಾಳೆ ಝಾನ್ಸಿ. ಸುಳ್ಳು ಹೇಳಬೇಡ ಅಂತಾರೆ ಗಣಪ. ನಾನು ಯಾಕೆ ಸುಳ್ಳು ಹೇಳಲಿ, ನಾನು ಜಗಳ ಮಾಡಿ ನೀರು ತಂದು ಹೇಗೆ ಎತ್ಕೊಂಡು ಬರಬೇಕು ಅಂತ ಗೊತ್ತಿಲ್ಲದೆ ಕಷ್ಟಪಡ್ತಿದ್ದೆ. ಆಗ ನಮ್ಮ ಯಜಮಾನ್ರು ಅಲ್ಲಿಗೆ ಬಂದು ಪ್ರೀತಿಯಿಂದ ಹೀಗೆ ಇಟ್ಕೊಳ್ಬೇಕು ಅಂತ ಸೊಂಟದ ಮೇಲೊಂದು ತಲೆ ಮೇಲೊಂದು ಇಟ್ಟು ಕಳಿಸಿದ್ರು. ಅದ್ಯಾರೋ ರವಿ ಅಣ್ಣ ಅನ್ನೋರ ಹತ್ರ ಟವಲ್ಲು ಇಸ್ಕೊಂಡ್ರು ನೋಡಿ. ಎಷ್ಟೇ ಆದರೂ ಹೆಂಡತಿ ಕಷ್ಟಪಡೋದನ್ನು ಯಾವ ಗಂಡ ತಾನೇ ನೋಡ್ಕೊಂಡು ಸುಮ್ಮನೆ ಇರೋದಕ್ಕಾಗುತ್ತೆ ಅಂತಾಳೆ ಝಾನ್ಸಿ. ಆಗ ರಾಘು ಮನೆಯೊಳಗಡೆ ಬರ್ತಾನೆ. ಎಲ್ಲರೂ ಸಿಟ್ಟಿಂದ ಅವನ್ನ ನೋಡ್ತಾರೆ. ಯಾಕೆ ಎಲ್ಲರೂ ಹೀಗೆ ನೋಡ್ತಿದ್ದೀರಾ, ಯಾಕೇನಾಯಿತು ಅಂತಾನೆ ರಾಘು. ಅಣ್ಣ, ಫಸ್ಟ್ ನಿನ್ನ ನಾಟಕ ನಿಲ್ಲಿಸು ಅಂತಾಳೆ ಪಲ್ಲವಿ. ನಾನೇನು ಮಾಡಿದೆ ಪಲ್ಲವಿ ಅಂತಾನೆ ರಾಘು. ಇವಳಿಗೆ ಬಿಂದಿಗೆ ಎತ್ಕೊಂಡು ಬರೋದು ಕಷ್ಟ ಆಗ್ತಿತ್ತು ಅಂತ ಪ್ರೀತಿಯಿಂದ ಎತ್ಕೊಟ್ಟೆ ಅಂತೆ ಅಂತಾಳೆ ಪಲ್ಲವಿ. ಯಾರು ಹೇಳಿದ್ದು ಹಾಗಂತ ಅಂತಾನೆ ರಾಘು. ಇಲ್ಲೇ ನಿಂತಿದ್ದಾಳಲ್ಲ ಇವಳೆ ಅಂತಾಳೆ ಪಲ್ಲವಿ. ಮೇಡಮ್ ಯಾಕೆ ಮೇಡಮ್ ಸುಳ್ಳು ಹೇಳ್ತಿದ್ದೀರಾ ಅಂತಾನೆ ರಾಘು. ನಾನೆಲ್ಲಿ ಸುಳ್ಳು ಹೇಳಿದೆ, ನೀವೇ ತಾನೇ ಬಿಂದಿಗೆ ಹೀಗೆ ಇಟ್ಕೊಳ್ಳೋದು ಅಂತ ತೋರಿಸ್ಕೊಟ್ಟಿದ್ದು ಅಂತಾಳೆ ಝಾನ್ಸಿ. ಅದು ಸತ್ಯ, ಪ್ರೀತಿಯಿಂದ ಹೇಳ್ಕೊಟ್ಟಿದ್ದು ಸುಳ್ಳು ಅಜ್ಜಿ. ಆ್ಯಕ್ಚುಲಿ ಇವರಿಗೆ ಬಿಂದಿಗೆ ಹಿಡ್ಕೊಳ್ಳೋಕ್ಕೆ ಬರ್ತಿರ್ಲಿಲ್ಲ, ರೋಡ್ ಮೇಲೆ ಕುಕ್ಕೊಂಡು ಕುಕ್ಕೊಂಡು ಬರ್ತಿದ್ರು, ಬಿಂದಿಗೆ ಹಾಳಾಗುತ್ತೆ ಅಂತ ಹೇಗೆ ತರೋದು ಅಂತ ಬೈದು ಹೇಳ್ಕೊಟ್ಟೆ ಅಜ್ಜಿ ಅಂತಾನೆ ರಾಘು. ಅಜ್ಜಿ ಸುಳ್ಳು ಹೇಳ್ತಿದ್ದಾರೆ. ಯಾಕೆ ಸುಳ್ಳು ಹೇಳ್ತೀರಾ ಯಜಮಾನ್ರೆ? ನೀವೆಷ್ಟು ಪ್ರೀತಿಯಿಂದ ನನ್ನ ಸೊಂಟನೆಲ್ಲ ಟಚ್ ಮಾಡಿ ಹೇಗೆ ಗ್ರಿಪ್ಪಾಗಿ ಹಿಡ್ಕೋಬೇಕು ಅಂತ ಹೇಳ್ಕೊಟ್ಟೆ ತಾನೆ, ನನ್ನ ಮೇಲೆ ನಿಮಗೆ ಎಷ್ಟು ಪ್ರೀತಿ ಇದೆ ಅಂತ ನನಗೆ ಇದರಲ್ಲೇ ಅರ್ಥ ಆಗುತ್ತೆ ಅಂತಾಳೆ ಝಾನ್ಸಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.